ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಔರಂಗಾಬಾದ್ನ ಅಲ್ಖಾ ರಾಥೋಡ್. ನಾನು ಡಿಸೆಂಬರ್ ತಿಂಗಳಲ್ಲಿ ನೇಮಂನಲ್ಲಿ ಆನಂದ ಸೋಮ ದೀಕ್ಷೆಯಲ್ಲಿ ಹಾಗೂ ಆರೋಗ್ಯ ಪೂಜೆಯಲ್ಲಿ ಭಾಗವಹಿಸಿದೆ. ಪೂಜೆಯ ಸಂದರ್ಭದಲ್ಲಿ ನನ್ನ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದೆ. ಮನೆಗೆ ಹಿಂತಿರುಗಿದ ನಂತರ ನನಗೆ ನನ್ನ ಸಂಪೂರ್ಣ ದೇಹದ ತಪಾಸಣೆಯನ್ನು ಮಾಡಿಸಬೇಕೆಂದು ಆಂತರಿಕ ಪ್ರೇರೇಪಣೆಯು ನಿರಂತರವಾಗಿ ಆಗತೊಡಗಿತು. ನನ್ನ ಎಲ್ಲ ತಪಾಸಣೆಯ ವರದಿಗಳು ಸಾಮಾನ್ಯವಾಗಿರಬೇಕೆಂಬ ಒಂದು ಪ್ರಾರ್ಥನೆಯೊಂದಿಗೆ ತಪಾಸಣೆಯನ್ನು ಮಾಡಿಸಿದೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅನುಗ್ರಹದಿಂದ ಎಲ್ಲ ವರದಿಗಳು ಸಾಮಾನ್ಯವಾಗಿದ್ದವು. ವಿಟಮಿನ್ B12 ಮತ್ತು ವಿಟಮಿನ್ ಡಿಗಳು ಕೊಂಚ ಮಟ್ಟಿಗೆ ಕೊರತೆಯಿತ್ತು. ನನ್ನನ್ನು ಮಾರ್ಗದರ್ಶಿಸಿ ಕೊರತೆಯನ್ನು ಮೊದಲೇ ಕಂಡುಹಿಡಿದು ಕೂಡಲೇ ಸೂಕ್ತ ಸರಿಪಡಿಸುವ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಮಾಡಿದ ವೈದೀಶ್ವರ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಅನಂತಕೋಟಿ ಧನ್ಯವಾದಗಳು.